ಹಾಯ್, ಹಲೋ, ನಮಸ್ಕಾರ ದೇವರು. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ನಾವು ಫುಲ್ ಗಿಚ್ಚಿ ಗಿಲಿ ಗಿಲಿ ಇದ್ದೇವೆ ದೇವರು. ದೇವರು, ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದೇವು ಅಂದ್ರೆ, ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ಬಂದಿದ್ದೇವ್ರು. ಆ ಸಾಂಗ್ ಯಾವ್ದಂದ್ರ ಬಂದಿ ನನ್ನ ಮನಸ್ಸಿಗಿ ಬಿದ್ದಿ ನನ್ನ ನೆದರಿಗಿ. ಹಾಡಿದವ್ರು ಯಾರಂದ್ರ ನಮ್ಮ ಗುರುನಾಥ್ ಅಣ್ಣ ಕೆ ಸುಣಗಾರ್ ಅವರು ಹಾಡಿರೋ ಸಾಂಗ್ ದೇವರು. ಮತ್ತು ಸಾಹಿತ್ಯನ ಯಾರಂದ್ರ ನಮ್ಮ ಗುರುನಾಥ್ ಅಣ್ಣಂದೇ ಸಾಹಿತ್ಯ ದೇವರು. ನಟನೆನು ನಮ್ಮ ಗುರುನಾಥ್ ಅಣ್ಣನೇ ಮಾಡ್ಯಾರ. ಮತ್ತು ಇನ್ನೊಬ್ಬರು ಫಿಮೇಲ್ ನಟನೆ ಯಾರಂದ್ರ ನಮ್ಮ ಜ್ಯೋತಿ ಅಕ್ಕ ದೇವರು. ದೇವರು, ಇನ್ನ ಯಾರ್ಯಾರು ಇನ್ಸ್ಟಾಗ್ರಾಮ್ ಐಡಿ ಯಾರು ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡಿ ದೇವರು. Rahul Tonashyal ಐಡಿ. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ. ಆ ಸಾಂಗ್ ರಿಯಾಕ್ಷನ್ ಮಾಡತ್ರಿ, ಆ ಸಾಂಗ್ ರಿಯಾಕ್ಷನ್ ಮಾಡಿ ದೇವರು. ಹಾಗೆ ಯೂಟ್ಯೂಬ್ ಚಾನಲ್ ಇನ್ನ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ತಡ ಮಾಡೋದಕ್ಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ರೆಡಿ ಸ್ಟಡಿ ಗೋ ದೇವರು. ಅದ್ಭುತವಾದ ಮ್ಯೂಸಿಕ್ ದೇವರು, ಅಲ್ಟಿಮೇಟ್ ಮ್ಯೂಸಿಕ್, ಫುಲ್ ಗಿಚ್ಚಿ ಗಿಲಿ ಗಿಲಿ ಬೆಂಕಿ ಮ್ಯೂಸಿಕ್ ದೇವರು. ಸಾಹಿತ್ಯ ಅದ್ಭುತವಾಗಿ ಬರ್ದಾರ ನಮ್ಮ ಗುರುನಾಥಣ್ಣ. ನನ್ನ ಮನಸ್ಸಿಗಿ ಬಿದ್ದಿ ನನ್ನ ನೆದರಿಗಿ, ತಿನ್ನ ಮನಸ್ಸಿಗಿ ಬಿದ್ದಿ ನನ್ನ ನೆದರಿಗಿ, ಚಂದುಳ್ಳಿ ಹೆಣ್ಣ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ, ಚಂದಿ ನನ್ನ ಮನಸ್ಸಿಗಿ ಬಿದ್ದಿ ನನ್ನ ಕಣ್ಣಿಗಿ, ಬಂದಿ ನನ್ನ ಮನಸ್ಸಿಗೆ ಗೆಳತಿ, ನಾನಿನ್ನು ಭಾಳ ಇಷ್ಟಪಟ್ಟಿನಿ ಗೆಳತಿ, ಬಿದ್ದಿ ನನ್ನ ನೆದರಿಗೆ ಗೆಳತಿ, ನಿನ್ನ ನೆದರಿಗೆ ನಾನು ನಿನ್ನ ನೋಡಿನಿ ಗೆಳತಿ, ನೀ ಹೋಗುವ ಹಾದಿಗೆ ಗೆಳತಿ, ನೆದರಿಗೆ ನನ್ನ ಮುಂದೆ ನಿಂತಿದ್ದಿ ಗೆಳತಿ ನೀ. ಹಾ, ಬಂದಿ ನನ್ನ ಮನಸ್ಸಿಗೆ ಗೆಳತಿ, ನಿಂತಿದ್ದಿ ನೀನು ನಮ್ಮ ಗಿಡದ ಬಡ್ಡ್ಯಾಗ ಗೆಳತಿ, ನಿನಗೆ ತುಂಬ ಭಾಳ ಇಷ್ಟಪಟ್ಟಿನಿ ಗೆಳತಿ. ಆ ಗೆಳತಿ, ಚಂದುಳ್ಳ ಚೆಲುವಿ ಹೆಣ್ಣ, ನಿನ್ನಂಗ ಯಾರೂ ಇಲ್ಲ ಗೆಳತಿ ನಮ್ಮ ಊರಾಗ ಗೆಳತಿ. ಹಾ, ನಿನ್ನಂಗ ಯಾರೂ ಇಲ್ಲ, ಅಟ್ಟು ಚಂದದಿ ಗೆಳತಿ, ನನ್ನ ಮನಸ್ಸ ಕದ್ದ ತುಡಿಗಿ ಗೆಳತಿ, ನನ್ನ ಮನಸ್ಸ ಕದ್ದ ತುಡಿಗೆದಿನಿ. ಚಿನ್ನ ಯಾರಿಲ್ಲ ನಿನ್ನಂಗ ಮನಸ್ಸ ಕದ್ದ ತುಡುಗಿ, ಚಿತ್ತಿರಿ ಅಣ್ಣ ಯಾರಿಲ್ಲ ನಿನ್ನಂಗ ಮನಸ್ಸ ಕದ್ದ ತುಡುಗಿ ಗೆಳತಿ, ನಿನ್ನಂಗ ನಮ್ಮ ಊರಾಗೆ ಯಾರು ಇಲ್ಲ, ಅಟ್ಟು ಚಂದದಿ, ನನ್ನ ಮನಸ್ಸ ಕದ್ದ ತುಡಿಗಿದೀನಿ, ನನ್ನ ಮನಸ್ಸ ಕದ್ದ ತುಡುಗಿ. ಅದ್ಭುತವಾದ ಮ್ಯೂಸಿಕ್, ಅಲ್ಟಿಮೇಟ್ ಮ್ಯೂಸಿಕ್ ದೇವರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ಬಂದೀವಿ ದೇವರು. ಇಷ್ಟ ಆಗುತ್ತೆ ದೇವರು. ಮ್ಯೂಸಿಕ್ ಅಲ್ಟಿಮೇಟ್ ಕೊಟ್ಟಾರ ಮತ್ತು ಸಾಹಿತ್ಯನು ಅದ್ಭುತವಾಗಿ ಕೊಟ್ಟಾರ ನಮ್ಮ ಗುರುನಾಥಣ್ಣ. ನಟನ ಅಲ್ಟಿಮೇಟ್ ದೇವರು. ನಿಮ್ಮ ಓಣಿಗಿ ಗೆಳೆಯರ ಜೋಡ ಬರ್ತಿದ್ನಿ ಗೆಳತಿ ನಿಮ್ಮ ಓಣಿಗಿ. ನನ್ನ ಮನಸ್ಸಿಗಿ ಬಿದ್ದಿ ಗೆಳತಿ, ಬರ್ತಿದ್ದೆ ನಾ ನಿಮ್ಮ ಓಣಿಗಿ ಗೆಳತಿ, ಬರ್ತಿದ್ದೆ ನಾ ನಿಮ್ಮ ಓಣಿಗಿ. ನೀನು ನನ್ನ ಕರಿಲ್ಯಾಕ ನಮ್ಮ ಗೆಳೆಯರಿಗೆ ಹೆಸರು ಹೇಳಿ ಕರಿತಿದ್ದಿ ಗೆಳತಿ. ನನ್ನ ನೋಡಾಕತ್ತೇಳಿ, ನನಗೆ ಮಾತಾಡ್ಸಕತ್ತೇಳಿ ನಮ್ಮ ಗೆಳತಿಯರ ಮುಖಾಂತರ ನನಗೆ ಕರಿತಿದ್ದಿ ಗೆಳತಿ.
ನಮ್ತಿಗಿ ನುಳಿ ಹಣ್ಣ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ, ಚಂದುಳ್ಳಿ ಹಣ್ಣ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ. ಅದ್ಭುತವಾದ ಮ್ಯೂಸಿಕ್ ಅಲ್ಟಿಮೇಟ್, ನಟನೇನೋ ಅಲ್ಟಿಮೇಟ್, ಆಕ್ಟಿಂಗ್ ಫುಲ್ ಗಿಚ್ಚಿ ಗಿಲಿ ಗಿಲಿ ಆಗೈತೆ ದೇವ್ರು. ಜ್ಯೋತ್ಯಕ್ಕ ಫುಲ್ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ಯಾರ. ನಮ್ಮ ಗುರುನಾಥ್ ಅಣ್ಣನು ಫುಲ್ ಗಿಚ್ಚಿ ಗಿಲಿ ಗಿಲಿ ಡ್ಯಾನ್ಸ್ ಮಾಡ್ಯಾರ. ಆಕ್ಟಿಂಗ್ ಅದ್ಭುತವಾಗಿ ಆಕ್ಟಿಂಗ್ ಮಾಡ್ಯಾರ ದೇವ್ರು. ನಿನ್ನ ನಿನ್ನ ಮೂಗಿಗಿ ಮಾರಿ ಮ್ಯಾಗ ನತ್ತ ಚಂದ ನಿನ್ನ ಮೌಗಿಗಿ. ಗೆಳತಿ, ನಿನ್ನ ಮೋತಿಗಿ ಮುಗ್ಬಟ್ಟ ಬಾಳ ಚಂದ ಗೆಳತಿ, ಬಾಳ ಅಂದ ಗೆಳತಿ, ಬಾಳ ಚಂದ ಕಾಣ್ತಿ ಮುಗುಬಟ್ಟ ಹಾಕೊಂಡು ಗೆಳತಿ. ಗೆಳತಿ, ನಿನ್ನ ಮೈಯ ಮಾಟ ನಾನ್ ನೋಡಿ ಬಾಳ ಬೆರಗಾದೆ ಗೆಳತಿ. ಫುಲ್ಲ ಬೆಂಕಿ ಗೆಳತಿ, ನೀ ಬೆಂಕಿ, ಬಾಳ ಅದ್ಭುತವಾಗಿ ಕಾಣಕತ್ತಿ ಗೆಳತಿ, ಬಾಳ ಚಂದದಿ. ಈ ಕಂದಿ ನನ್ನ ನೆದರಿಗೆ ಚಂದಿರುಳ ಚೆಲುವಿ, ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ, ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ. ಓ, ಅದ್ಭುತವಾಗಿ ದೇವರು. ಹುಲಿ ಗಿಚ್ಚಿ ಗಿಲಿ ಗಿಲಿ ಸಾಂಗ ಇಷ್ಟ ಆಗೇ ಆಗ್ತೈತಿ ದೇವ್ರು. ಒಂದ್ಸಲ ಕೇಳಿ ನೋಡಿ ದೇವ್ರು. ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ ದೇವ್ರು, ಪಟ್ ಪಟ್ ಹೋಗಿ ನೋಡಿ ದೇವ್ರು, ಅವ್ರಿಗೆ ಸಪೋರ್ಟ್ ಮಾಡಿ ದೇವ್ರು. ಗುರುನಾಥ್ ಅಣ್ಣ ಅವ್ರಿಗೆ ಫುಲ್ ಅದ್ಭುತವಾಗಿ ಗಾಯನ ಮಾಡ್ಯಾರ, ಫೀಲಿಂಗ್ ಗಾಯನ, ಮ್ಯೂಸಿಕ್ ಅಲ್ಟಿಮೇಟ್, ಸಾಂಗ್ ಅಲ್ಟಿಮೇಟ್. ವಾರಿಗೆ ಗೆಳತ್ಯರು ಕೂಡ ಬರ್ತಿದಿ ನೀನು ನೀರಿಗೆ, ವಾರಿಗೆ ಗೆಳತ್ಯರು ನಿನ್ನ ಗೆಳತಿಯ ಜೋಡ ಬರ್ತಿದಿ ಗೆಳತಿ ನೀರಿಗೆ, ಗೆಳತಿ ಬರ್ತಿದಿ ನೀರಿಗೆ. ಮೌನಿ ಕ್ರಾದಿ ಗೆಳತಿ, ನೀನು ಆ ನೀರ್ ತುಂಬ್ಕೊಳಕ ಬರ್ತಿದೆಯಲ್ಲ ಗೆಳತಿ, ನಿಮ್ಮ ಓಣಿಗೆ ನಿನ್ನ ನೋಡ್ಲಾಕ, ನಿಮ್ಮ ಊರ ಕ್ರಾಸಿಗೆ ಅಂದ್ರೆ ನಿಮ್ಮ ಓಣ್ಯಾಗ ನಾ ಬರ್ತಿದ್ದೆ ಗೆಳತಿ, ನಿನ್ನ ನೋಡಾಕ. ನಿನ್ನ ನೋಡಾಕ ಭಾಳ ಇಷ್ಟ ಗೆಳತಿ, ನಿನ್ನ ನೋಡಾಕ ಭಾಳ ಅದ್ಭುತವಾಗಿ ಕಾಣ್ತಿ ಗೆಳತಿ, ಭಾಳ ಅದ್ಭುತವಾಗಿ ಕಾಣ್ತಿ ಗೆಳತಿ. ನಿನ್ನ ಅಂದ ಚಂದಕ್ಕೆ ನೋಡಿ ನಾನು ಬೆರಗಾಗಿ ನಿನ್ನ ಪ್ರೀತಿ ಒಳಗ ಬಿದ್ದಿನಿ ಗೆಳತಿ, ನಿನ್ನ ಪ್ರೀತಿ ಒಳಗ ಬಿದ್ದಿನ ಅಂತ ಹೇಳಕತ್ತಾರ. ಬಂದಿ ನನ್ನ ನೆದರಿಗಿ ಚಂದುಳ್ಳ ಚೆಲುವಿ ಅಂದೆಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ, ಚೆನ್ನ ಯಾರಿಲ್ಲ ನಿನ್ನಂಗ ಮನಸ ಚಂದುಳ್ಳ ಹೆಣ್ಣ ಯಾರಿಲ್ಲ ನಿನ್ನಂಗ ಗೆಳತಿ, ಇಡೀ ಜಗತ್ತಿನೊಳಗೆ ನಿನ್ನಂಗ ಯಾರಿಲ್ಲ ಗೆಳತಿ. ಅತ್ತ ಅದ್ಭುತವಾಗಿದೆ, ಅಟ್ಟ ಸುಂದರವಾಗಿದೆ ಗೆಳತಿ. ನನ್ನ ನೆದರಿಗೆ ಬಿದ್ದು ಬಹಳ ಚಲೋ ಆಯ್ತು ಗೆಳತಿ, ನಿನ್ನ ಪ್ರೀತಿ ಮಾಡಿ ಗೆಳತಿ. ಈ ಅದ್ಭುತವಾದ ದೇವ್ರ, ಗಿಚ್ಚಿ ಗಿಲಿ ಗಿಲಿ ದೇವರು, ಮ್ಯೂಸಿಕ್ ಅಲ್ಟಿಮೇಟ್. ಅಂತ ಅದ್ಭುತವಾದ ಸಾಂಗ್ ಕೊಟ್ಟಾರಮ್ಮ ಗುರುನಾಥಣ್ಣ. ಸಾಹಿತ್ಯನೂ ಅವ್ರದೇ, ನಟನೆನೇ ಅವ್ರದೇ, ಗಾಯನ ಅವ್ರದೇ ದೇವರು. ಹುಲಿ ಗಿಚ್ಚಿ ಗಿಲಿ ಗಿಲಿ ದೇವರು. ಹಾ.
ನನ್ನ ಮಾತಿನ ಭಾವನೆ ಗೆಳತಿ, ನಾ ಮಾತಾಡೋದೆಲ್ಲ ನಿನ್ನ ಮೊದಲೇ ಗೊತ್ತಿತ್ತು ಗೆಳತಿ, ನಿನಗೆ ಮೊದಲೇ ಗೊತ್ತಿತ್ತ.
ನನ್ನ ಮನಸ್ಸಿನ ಭಾವನೆಯನ್ನು ನೀನು
ತಿಳ್ಕೊಂಡು ಚೆನ್ನಾಗಿ.
ಪ್ರೀತಿಗೆ ಒಪ್ಪಿ ಚೀಟಿ ಕೊಟ್ಟು
ತೀರ್ದಿ ನನ್ನ ಕೈಯಿಗಿ. ನನ್ನ ಮನಸ್ಸಿನ ಭಾವನೆ ಅರ್ಥ ಮಾಡಿಕೊಂಡು ನನ್ನ ಪ್ರೀತಿಯಾಗ ಬಿದ್ದ ಗೆಳತಿ, ನನಗ ತಂದು ಕೊಟ್ಟಿದ್ದೆ ಲವ್ ಲೆಟರ ಗೆಳತಿ. ನಿನ್ನ ಪ್ರೀತಿಯಿಂದ ಪತ್ರ ಬರ್ದಿದ್ದು ನನ್ನ ಕೈಯಾಗ ತಂದು ಕೊಟ್ಟಿ ಗೆಳತಿ. ಸಿಗಿ ಬಿದ್ದಿ ನನ್ನ ನೆದುರಿಗಿ, ಚಂದ್ರುಳ್ಳ ಚೆಲುವಿ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ, ಚಂದ್ರುಳ್ಳ ಚೆಲುವಿ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ. ಅದ್ಭುತವಾದ ಮ್ಯೂಸಿಕ್ ಅಲ್ಟಿಮೇಟ್ ದೇವರು. ಇಷ್ಟ ಆಗೇ ಆಗ್ತೈತಿ ದೇವ್ರು, ನಿಮ್ಗೆ ಇಷ್ಟ ಆಗ್ತೈತಿ ಅಂತ ರಿಯಾಕ್ಷನ್ ಮಾಡಿ ದೇವರು. ಹಾಗೆ ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು, ನಿಮ್ಮ ಸಪೋರ್ಟ್ ಹಾಗೆ ಇರಲಿ ದೇವರು. ಅದ್ಭುತವಾದ ಗಿಚ್ಚಿ ಗಿಲಿ ಗಿಲಿ ಒಳಗ.
ಅರಮನೆಗೆ ನಾ ಬರ್ತೇನೆ ನಿನಗಾಗಿ, ಪ್ರೀತಿ ಎಂಬ ಅರಮನೆಗೆ ನಾ ಬರ್ತೇನೆ ನಿನಗಾಗಿ.
ನಿನ್ನ ಪ್ರೀತಿಯ ಅರಮನೆಗೆ ಗೆಳತಿ ನಾ ಬರ್ತೀನಿ ಗೆಳತಿ, ನಾ ಬರ್ತೀನಿ. ನಿನ್ನ ಬಲ್ಲಿ ಬರಂಗ ಭಾಳ ಆಸೆ ಆಗೈತಿ ಗೆಳತಿ, ಭಾಳ ಆಸೆ ಆಗೈತಿ ಗೆಳತಿ. ನಿನ್ನ ಪ್ರೀತಿಯ ಅರಮನೆಗೆ ನಾ ಬಂದೇ ಬರ್ತೀನಿ ಗೆಳತಿ. ಏನೇ ಕಷ್ಟ ಆಗಲಿ, ಏನೇ ಆದರೂ ನಿನ್ನ ಅರಮನೆಗೆ, ನಿನ್ನ ಪ್ರೀತಿಯ ಅರಮನೆಗೆ ಬಂದೇ ಬರ್ತೀನಿ ಅಂತ ಹೇಳಕತ್ತಾರ.
ಎಂದು ಬರದ ಕೊಟ್ಟಿದ್ದ ಗೆಳತಿ ಖುಷಿಯಾತ ಮನಸ್ಸಿಗಿ, ನನ್ನ ಮನಸ್ಸಿಗೆ.
ಎಂದೋ ಬರ್ದ ಕೊಟ್ಟಿದೆ ಗೆಳತಿ ನಿನಗ ಪ್ರೀತಿಯ ಪಾಠದ ಒಳಗ ಗೆಳತಿ. ನೀ ಬಂದಿ ನನ್ನ ಮನಸ್ಸಿಗೆ ಗೆಳತಿ, ನನ್ನ ಮನಸ್ಸಿಗೆ ಬಂದು ಭಾಳ ಆನಂದ ಕೊಟ್ಟಿ ಗೆಳತಿ, ಭಾಳ ಆನಂದ ಕೊಟ್ಟಿ. ಬಿದ್ದಿ ನನ್ನ ಎದುರಿಗೆ ಗೆಳತಿ. ನಿನ್ನಂಥ ಹೆಣ್ಣ ಎಲ್ಲಿ ಜಗದೊಳಗೆ ಸಿಗುದಿಲ್ಲ ಹೇಳ ಗೆಳತಿ ನನ್ನ ಪ್ರೀತಿ ಮಾಡಾಕ. ಅಟ್ಟ ಅದ್ಭುತವಾಗಿ ಸಾಹಿತ್ಯ ಬರ್ದಾರ ನಮ್ಮ ಗುರುನಾಥಣ್ಣ ದೇವರು. ನನ್ನ ನೆದರಿಗೆ ಚಂದುಳ್ಳ ಹೆಣ್ಣ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ, ಗೆಳತಿ ಅಣ್ಣ ಯಾರಿಲ್ಲ ನಿನ್ನಂಗ ಮನಸ ಕದ್ದ ತುಡುಗಿ. ಗಿಚ್ಚಿ ಗಿಲಿ ಗಿಲಿ ದೇವರು. ಫುಲ್ ಅಲ್ಟಿಮೇಟ್ ಸಾಂಗ್, ಅಲ್ಟಿಮೇಟ್ ಸಾಹಿತ್ಯ, ಅಲ್ಟಿಮೇಟ್ ಡಿಜೆನ, ಅಲ್ಟಿಮೇಟ್ ಮ್ಯೂಸಿಕ್, ಅಲ್ಟಿಮೇಟ್ ಸಾಹಿತ್ಯನ ಅಲ್ಟಿಮೇಟ್ ಮತ್ತು ಗಾಯನ ಅಲ್ಟಿಮೇಟ್, ಆ್ಯಕ್ಟಿಂಗು ಅಲ್ಟಿಮೇಟ್, ಅಲ್ಟಿಮೇಟ್. ಫುಲ್ ಗಿಚ್ಚಿ ಗಿಲಿ ಗಿಲಿ ಸಾಂಗ್ ಕೊಟ್ಟಾರ ದೇವರು ನಮ್ಮ ಗುರುನಾಥಣ್ಣ ದೇವ್ರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ಅನ್ಕೊಂಡಿದ್ದೀನಿ ದೇವ್ರು. ಇಷ್ಟ ಆಗುತ್ತೆ ದೇವ್ರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ದೇವರು. ಹಾಗೆ ಗುರುನಾಥಣ್ಣ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಅವರಿಗೆ ಸಪೋರ್ಟ್ ಮಾಡಿ ದೇವರು. ಗುರುನಾಥ್ ಅಣ್ಣ ಕೆ ಸುಣಗಾರ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಗಾಯನ ಅದ್ಭುತವಾಗಿ ಗಾಯನ ಮಾಡ್ತಾ ದೇವರು. ಸಾಹಿತ್ಯನೂ ಅಲ್ಟಿಮೇಟ್ ದೇವರು. ಬೇಕಾದ್ರೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ದೇವರು. ಪಟ್ ಪಟ್ ಹೋಗಿ ಸಾಂಗ್ ಅಲ್ಟಿಮೇಟ್ ದೇವರು. ಈ ಸಾಂಗ್ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು, ಸಪೋರ್ಟ್ ಮಾಡಿ.